ಲೋಫರ್ಸ್ಗಳು ಇವರು, ಲೋಫರ್ಸ್ಗಳೇ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತಂದರೆ ಇವರಿಂದ ಸಮಾಜದಲ್ಲಿ ಆಡಳಿತ ಯಂತ್ರ ಕುಸಿತಾ ಇದೆ. ರಿಯಲ್ ನಕ್ಸಲ್ ಯಾರು ಗೊತ್ತಾ? ಅಧಿಕಾರಿಗಳು, ಭ್ರಷ್ಟ ಅಧಿಕಾರಿಗಳು ರಿಯಲ್ ನಕ್ಸಲ್ಸ್. ಅವರು ಪೆನ್ನು ಪೇಪರ್ ಇಟ್ಕೊಂಡು ಹೋರಾಟ ಮಾಡ್ದಲ್ಲೇ ಗನ್ ಇಟ್ಕೊಂಡು ಹೋರಾಟ ಮಾಡ್ತಾರೆ. ಇವರು ಬಡಬಗರನ್ನ, ಜನಸಾಮಾನ್ಯರನ್ನ ಮನೆ ಹಾಳು ಮಾಡಿ ಇವತ್ತು ಲೋಕಾಯುಕ್ತದಲ್ಲಿ ಎಷ್ಟು ರೈಡ್ ಆಗಿದೆಯಲ್ಲ, ಇವರು ಸಮಾಜಘಾತಕ ಶಕ್ತಿಗಳು. ಕಚಡ ಅಧಿಕಾರಿಗಳಿಂದ ಜನರು ಹೋರಾಟದ ಮನೋಭಾವದಿಂದ ದಿಕ್ಕು ತಪ್ಪಿ ವ್ಯವಸ್ಥೆಯ ವಿರುದ್ಧ ತಿರುಗಿಬಿದ್ದು ನಕ್ಸಲೈಟ್ಸ್ ಆಗಕ್ಕೆ ಹೊರಟಿದ್ದಾರೆ. ಇದನ್ನ ಮಟ್ಟ ಹಾಕುವಂಥ ಕೆಲಸಗಳನ್ನ ಮಾಡ್ಬೇಕು. ಯಾರನ್ನ? ಅಧಿಕಾರಿಗಳನ್ನ, ಕಚಡ ರಾಜಕಾರಣಿಗಳನ್ನ ಮಟ್ಟ ಹಾಕುವಂಥ ಕೆಲಸಗಳನ್ನ ಮಾಡ್ಬೇಕು. ಅವಾಗ ಸಮಾಜದ ಆಡಳಿತ ವ್ಯವಸ್ಥೆ ಸುಭದ್ರವಾಗುತ್ತೆ ಅಂತ ನಂಜುಂಡಸ್ವಾಮಿ ಅವರು ಹೇಳ್ತಾರೆ. ಜಿಲ್ಲಾಧಿಕಾರಿನ ಆ ಜಿಲ್ಲೆಯ ಮೊದಲನೇ ಕೂಲಿಗಾರ ಅಂತ. ಆಯ್ತಾ? ಎಲ್ಲರೂ ಕೂಲಿ ಮಾಡಕ್ಕೆ ಬಂದಿದ್ದಾರೆ, ಇಲ್ಲಿರ್ತಕ್ಕಂಥ ಅಧಿಕಾರಿಗಳು ಕೂಲಿ ಮಾಡಕ್ಕೆ ಬಂದಿದ್ದಾರೆ. ಇವರ ವ್ಯವಸ್ಥೆಗೆ ಬೇಸತ್ತು, ಇವ್ರ ಕಚಡ ವ್ಯವಸ್ಥೆಗೆ ಬೇಸತ್ತು, ಇವರ ದರಿದ್ರ ವ್ಯವಸ್ಥೆಗೆ ಬೇಸತ್ತು MLA ಇರ್ಬೋದು, MP ಇರ್ಬೋದು, ಹಾಗೂ ಸ್ಥಳೀಯವಾಗಿರ್ತಕ್ಕಂಥ ಅಧಿಕಾರಿಗಳು ಇವರೇ ನಕ್ಸಲ್ನ ಒಬ್ಬ ಮನುಷ್ಯನ, ಒಬ್ಬ ಚಳವಳಿಗಾರನ ಮನಸ್ಸನ್ನ ಹದಗೆಡಿಸಿ ಅವನು ವ್ಯವಸ್ಥೆ ವಿರುದ್ಧ ಸಿಡ್ದೇಳುವಂಥ ಕೆಲಸಗಳನ್ನ ಮಾಡಿ, ಎಷ್ಟು ದೂರ ಅರ್ಜಿ ಕೊಟ್ಟರು ಕೆಲಸ ಆಗ್ದಲ್ನೇ ಸಿಡ್ದೇಳೋಂಗೆ ಮಾಡಿ ಆತನ ಕೆಟ್ಟದಾರಿಗೆ ಎಳೆಯುವಂಥದ್ದು ಭ್ರಷ್ಟ ಅಧಿಕಾರಿಗಳು ನಾಚಿಕೆ ಆಗಬೇಕು. ಅವತ್ತಿನ ಕಾಲದಲ್ಲಿ ಬದ್ಧತೆ ಇತ್ತು ರಾಜಕಾರಣಿಗಳಿಗೆ, ಇವು ಯಾವ ಬದ್ಧತೆಗಳು ಇಲ್ಲ, ಯಾವ ಅಧಿಕಾರಿಗಳಿಗೆ ಯಾವ ಬದ್ಧತೆನೂ ಇಲ್ಲ. ನಮಸ್ತೆ, ನಾನು ಸಾಮಾಜಿಕ ಚಳುವಳಿಗಾರ ಅರವಿಂದ್ ಶರ್ಮಾ. ಒಂದು ಏನು ವಿಕ್ರಮ್ ಗೌಡ ಅನ್ನೋರ ಹತ್ಯೆಯ ಬಗ್ಗೆ ಒಂದು ಚರ್ಚೆ ವಿವಾದಗಳು ನಡೀತಾ ಇದೆ. ನಾವು ಎಂದೂ ನಕ್ಸಲಿಸಮ್ನ ಬೆಂಬಲಿಸಲ್ಲ, ಹಾಗಂತ ನಕ್ಸಲಿಸಮ್ನ ವಿರೋಧನೂ ಕೂಡ ಮಾಡೋದಿಲ್ಲ. ನಕ್ಸಲಿಸಮ್ ಶುರುವಾಗಿದ್ದೇ ಒಂದು ಇತಿಹಾಸ. ಏನು ಇತಿಹಾಸ ಅಂತಂದರೆ, ಏನು ಭೂಮಿಯನ್ನು ಒಕ್ಲಿಪ್ಸ್ತಾರಲ್ಲ ಅವ್ರ ವಿರುದ್ಧವಾಗಿ ಪೆನ್ನು ಪೇಪರ್ ಇಟ್ಕೊಂಡು ಹೋರಾಟ ಮಾಡಿದ್ರು ಕೂಡ ಅಧಿಕಾರಿಗಳು ಕೇಳದೇ ಇರೋ ಸಂದರ್ಭದಲ್ಲಿ ಗನ್ ಹಿಡ್ಕೊಳ್ಳುವಂಥ ಒಂದು ಪ್ರಸಂಗಗಳು ಮಲೆನಾಡು ಭಾಗದಲ್ಲಿ ಹಾಗೂ ಹಲವಾರು ಪ್ರಾಕೃತಿಕ ಅಸಮತೋಲನ ಆದಾಗ ಅಂಥ ಭಾಗದಲ್ಲಿ ಕಂಡು ಬರ್ತಕ್ಕಂಥ ಒಂದು ಚಟುವಟಿಕೆ. ಅದನ್ನು ಮುಖ್ಯವಾಹಿನಿಗೆ ತರೋದಕ್ಕೆ ಅವರು ಪೆನ್ನು ಪೇಪರ್ ಇಟ್ಕೊಂಡು ನೀವು ಚಳುವಳಿಗಳನ್ನು ಮಾಡಿ ಅಂತ ಮುಖ್ಯವಾಹಿನಿಗೆ ತರೋದಕ್ಕೆ ಸರ್ಕಾರ ಹಲವಾರು ರೀತಿಯ ಯೋಜನೆಗಳನ್ನು ಕೊಟ್ಟಿದ್ದಾರೆ. ಇವತ್ತು ಏನು ವಿಕ್ರಮ್ ಗೌಡ ಅವರ ಎನ್ಕೌಂಟರ್ ಇದೆಯಲ್ಲ, ಅದಕ್ಕೆ ನಾವು ಪೂರಕವಾಗೂ ಇಲ್ಲ, ಇಲ್ಲ ಮಾರಕವಾಗೂ ಇಲ್ಲ. ಎನ್ಕೌಂಟರ್ ಅನ್ನೋದು ತಪ್ಪು, ಆಯಿತಾ? ಆತನಿಗೆ ಸಮಾಜದ ಮುಖ್ಯವಾಹಿನಿಗೆ ಬರೋದಕ್ಕೆ ಅವಕಾಶಗಳನ್ನು ಮಾಡಿಕೊಡ್ಬೇಕು ಒಂದು. ಎರಡನೇದು, ನಕ್ಸಲಿಸಮನ್ನು ಯಾವ ರೀತಿ ಬಿಂಬಿಸ್ತಾ ಇದ್ದಾರಲ್ಲ, ದುಷ್ಟರು, ಸಮಾಜಘಾತಕರು ಅಂತೆಲ್ಲ ಬಿಂಬಿಸ್ತಾ ಇದ್ದಾರಲ್ಲ, ಹಂಗೆ ನೋಡ್ತಾ ಹೋದರೆ ರಿಯಲ್ ನಕ್ಸಲ್ ಯಾರು ಗೊತ್ತಾ? ಅಧಿಕಾರಿಗಳು, ಭ್ರಷ್ಟ ಅಧಿಕಾರಿಗಳು ರಿಯಲ್ ನಕ್ಸಲ್ಸ್. ಅವರು ಪೆನ್ನು ಪೇಪರ್ ಇಟ್ಕೊಂಡು ಹೋರಾಟ ಮಾಡ್ದಲ್ಲೇ ಗನ್ ಇಟ್ಕೊಂಡು ಹೋರಾಟ ಮಾಡ್ತಾರೆ. ಇವರು ಬಡಬಗರನ್ನ, ಜನಸಾಮಾನ್ಯರನ್ನ ಮನೆ ಹಾಳು ಮಾಡಿ ಇವತ್ತು ಲೋಕಾಯುಕ್ತದಲ್ಲಿ ಎಷ್ಟು ರೈಡ್ ಆಗಿದೆಯಲ್ಲ, ಇವರು ಸಮಾಜಘಾತಕ ಶಕ್ತಿಗಳು.
ಇವರು ಮುಖ್ಯವಾಗಿ ಸಮಾಜಘಾತಕ ಶಕ್ತಿಗಳು ಇವರು. ಇವ್ರ ಮನೆ ರೈಡ್ ಮಾಡಿದ್ರೆ ಕೋಟ್ಯಾಂತರ ರೂಪಾಯಿ ದುಡ್ಡು ಸಿಗುತ್ತೆ, ಕೋಟ್ಯಾಂತರ ರೂಪಾಯಿ ಚಿನ್ನ ಒಡವೆ ಸಿಗುತ್ತೆ. ಇವ್ರ ಮಕ್ಕಳ ಕೈನಲ್ಲಿ ಒಂದೊಂದು 1.5 ಲಕ್ಷ 2 ಲಕ್ಷ ರೂಪಾಯಿ ಮೊಬೈಲ್ ಇರುತ್ತೆ, ಆಯಿತಾ? ನಿಜವಾದ ಸಮಾಜಘಾತಕರು ಯಾರು? ನಿಜವಾದ ಸಮಾಜಘಾತಕ ಅವರಲ್ಲ, ಅವರು ಅವರ ಅಸ್ತಿತ್ವಕ್ಕೋಸ್ಕರ ಹೋರಾಡಿದರೆ, ಆಯಿತಾ? ಇವರು ಇವ್ರ ಅಸ್ತಿತ್ವಕ್ಕಲ್ಲ, ಆಯಿತಾ? ಇವರು ಜನಗಳನ್ನು ಹೊಟ್ಟೆ ಉರ್ಸೋದಕ್ಕೆ ಓಡಾಡಿರ್ತಕ್ಕಂಥ ನಿಜವಾದಂಥ ಸಮಾಜಘಾತಕ ಶಕ್ತಿಗಳು ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಭ್ರಷ್ಟ ಅಧಿಕಾರಿಗಳಿಂದ ಇವತ್ತು ಆಡಳಿತ ಯಂತ್ರ ಕುಸಿತಾ ಇದೆ. ಭ್ರಷ್ಟ ಅಧಿಕಾರಿಗಳಿಂದ ಲೋಕಾಯುಕ್ತದವರು ಸೂಕ್ತವಾದಂಥ ಕೆಲಸ ಮಾಡ್ತಿದ್ರು ಕೂಡ ಇವತ್ತು ಯಾವ ಅಧಿಕಾರಿಗಳಿಗೂ ಶಿಕ್ಷೆ ಆಗ್ತಾ ಇಲ್ಲ. ಅವ್ರು ರಿವಾಕ್ ಮಾಡಿಸ್ಕೊಂಡು ಬರ್ತಾ ಇದ್ದಾನೆ. ಅವನೇನು ಆಸ್ತಿ, ಚರಾಸ್ತಿ, ಸ್ಥಿರಾಸ್ತಿಯನ್ನ ಜಪ್ತಿ ಮಾಡಿ ಮುಟುಗಲ್ ಹಾಕೊಂಡ್ರೆ ಅದು ಏನಕ್ಕೂ ಉಪಯೋಗ ಆಗ್ತಾ ಇಲ್ಲ. ಈತನಿಗೆ ಶಿಕ್ಷೆ ಆಗಬೇಕು. ನಗರ ಪಾಲಿಕೆ ಇರ್ಬೋದು, ನಗರ ಪಾಲಿಕೆಯಲ್ಲಿ ವಾಹನ ವಿಭಾಗದಲ್ಲಿ ಮಾಡಿರ್ತಕ್ಕಂಥ ಅಕ್ರಮಗಳು, ಪಾರ್ಕ್ ವಿಚಾರದಲ್ಲಿ ಮಾಡಿರ್ತಕ್ಕಂಥ ಅಕ್ರಮಗಳು, ಸೆಕ್ಯೂರಿಟಿ ಗಾರ್ಡ್ ಕೊಡೋ ದುಡ್ಡನ್ನೆಲ್ಲ ತಿಂತಾರೆ ಇವರು, ಆಯಿತಾ? ಡಾಂಬರೀಕರಣದ ದುಡ್ಡು ತಿಂತಾರೆ ಇವರು, ಆಯಿತಾ? ವಾಹನ ವಿಭಾಗದಲ್ಲಿ ಪೆಟ್ರೋಲ್ ಡೀಸೆಲ್ ದುಡ್ಡು ತಿಂತಾರೆ ಇವರು, ಆಯಿತಾ? ಇವ್ರ ಡ್ರೈವರ್ಗಳಿಗೆಲ್ಲರೂ ಇವರು ಹಣ ಹಾಕ್ಸ್ಕೊತಾರೆ ಇವರು, ಅವನಿಗೂ ಸಂಬಂಧವೇ ಇರೋದಿಲ್ಲ. ಮೂಡಾದಲ್ಲಿ ಆಗಿರ್ತಕ್ಕಂಥ ಹಗರಣಗಳು, ಏನು ಮೂಡಾದಲ್ಲಿ ಸ್ವಲ್ಪ ಹಗರಣ ಆಗಿದೆಯಾ? ಪೌರಕಾರ್ಮಿಕರ ವಿಚಾರದಲ್ಲಿ ಆಗಿರ್ತಕ್ಕಂಥ ಹಗರಣಗಳು, ಅವರು ಕೊಡುವಂಥ ವೇತನ ಬದ್ಧತೆಯಲ್ಲಿ ಕಮಿಷನ್ ಹೊಡೆಯುವಂಥದ್ದು, ಇನ್ನು ಹಲವಾರು ವಿಚಾರಗಳು. ತಾಲೂಕು ಆಫೀಸಲ್ಲಿ, ಸಬ್ ರಿಜಿಸ್ಟರ್ ಆಫೀಸಲ್ಲಿ ದುಡ್ಡಿಲ್ಲ ಅಂದರೆ ಕೆಲಸನೇ ಆಗೋದಿಲ್ಲ. ನಿಜವಾದ ಸಮಾಜಘಾತಕ ಶಕ್ತಿಗಳು ಈ ಅಧಿಕಾರಿಗಳು, ಆಯಿತಾ? ನಿಜ ಹೇಳಬೇಕು ಅಂತಂದರೆ, ಸ್ಥಳೀಯ ಭಾಷೆಯಲ್ಲಿ ಹೇಳಬೇಕು ಅಂದರೆ ಲೋಫರ್ಸ್ಗಳು ಇವರು. ಲೋಫರ್ಸ್ಗಳೇ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತಂದರೆ ಇವರಿಂದ ಸಮಾಜದಲ್ಲಿ ಆಡಳಿತ ಯಂತ್ರ ಕುಸಿತಾ ಇದೆ. ಸಮಾಜದಲ್ಲಿ ಬಡವ್ರ ಬಗ್ರು ಮನೆ ಹಾಳಾಗ್ತಿದೆ. ಅವನೇನೋ 3 ಕಾಸು 6 ಕಾಸು ಇಟ್ಕೊಂಡಿರ್ತಾನೆ. ರಿಯಲ್ ಎಸ್ಟೇಟ್ ಮಾಫಿಯಾದವರು, ರಿಯಲ್ ಎಸ್ಟೇಟ್ ಮಾಫಿಯಾದವರು ಬಡವ್ರಿಗೆ ರೆವಿನ್ಯೂ ಸೈಟ್ ಕೊಡ್ತೀನಿ ಅಂತ ಮೋಸ ಮಾಡಿದ್ರು ಕೂಡ ದೂರರ್ಜಿ ಕೊಟ್ಟಿದ್ರೆ, DC office, police station ದೂರರ್ಜಿ ಕೊಟ್ಟಿದ್ರೆ ದುಡ್ಡು ಇಸ್ಕೊಂಬಿಟ್ಟು ಇವರು ಅವ್ರ ಪರವಾಗೆ ಮಾಡುವಂಥದ್ದು, ಬಡವ್ರ ಬಗ್ರಿಗೆಲ್ಲ ಅನ್ಯಾಯ ಮಾಡುವಂಥದ್ದು. ವರ್ಷಾನ್ಗಟ್ಲೆ ಸೈಟ್ ಕೊಟ್ಟಿದ್ರು ಸೈಟ್ ವಾಪಸ್ ಕೊಡಲಿಲ್ಲ ಅಂತಂದರೆ ಉಳ್ಳವನ ಪಾಲಾಗಿ ಕೆಲಸ ಮಾಡುವಂಥದ್ದು. ನಿಜವಾದ ಸಮಾಜಘಾತಕ ಶಕ್ತಿಗಳು ನಕ್ಸಲಲ್ಲಿ ಏನು ಹತ ಆದ್ರಲ್ಲ ಅವರಲ್ಲ, ಎಲ್ಲಿ ಭ್ರಷ್ಟಾಚಾರದಲ್ಲಿ ಪಾಲ್ಗೊಂಡ್ಕೊಂಡು ಇವರು ಜನಗಳನ್ನು ಹಾಳು ಮಾಡ್ತಿದ್ದಾರಲ್ಲ, ಇವರು ನಿಜವಾದಂಥ ಸಮಾಜಘಾತಕ ಶಕ್ತಿಗಳು. ನಕ್ಸಲನ್ನ ಸಿಕ್ಕಾಪಟ್ಟೆ ಕೆಟ್ಟ ರೀತಿಯಲ್ಲಿ ಬಿಂಬಿಸುವಂಥ ಅವಶ್ಯಕತೆ ಇಲ್ಲ. ಆದರೆ ಇವ್ರು ಬಿಂಬಿಸ್ತಾ ಇದಾರಲ್ಲ, ಅದಕ್ಕೆ ಹೋಲಿಸಿದ್ರೆ ಇವ್ರು ನಿಜವಾಗ್ಲೂ ನಕ್ಸಲ್ಸು. ಭ್ರಷ್ಟ ಅಧಿಕಾರಿಗಳು ನಕ್ಸಲ್ಸ್. ಇವತ್ತು ಕೋಟ್ಯಾಂತರ ರೂಪಾಯಿ ದುಡ್ಡು ಮಾಡಿದ್ದಾರೆ, ಇವತ್ತಿಗೂ ಅವರು ದುಡ್ಡು ಕೊಡ್ತಾರೆ, ಆರಾಮಾಗಿರ್ತಾರೆ ಅವ್ರು ಸಾಯೋ ತನಕ. ಸಾಯೋ ತನಕನೂ ಕೇಸ್ ಮುಗಿಯಲ್ಲ. ಅವ್ನು ಸತ್ತಾದ್ಮೇಲೆ ಮುಗೀತು ಕೇಸು, ಹೆಂಡ್ತಿ ಮಕ್ಕಳು ಅನುಭವಿಸ್ತಾರೆ, ಆರಾಮಾಗಿರ್ತಾರೆ. 2 2 3 3 ಮದುವೆ ಮಾಡ್ಕೊಂಡು ಇವರು ಆರಾಮಾಗಿರ್ತಾರೆ ಇವರು. ಇಂಥ ಸಮಾಜಘಾತಿಕ ಶಕ್ತಿಗಳನ್ನು ಸರ್ಕಾರ ಸೆದೆ ಬಡಿಯುವಂಥ ಕೆಲಸಗಳನ್ನ ಮಾಡಬೇಕು. ಲೋಕಾಯುಕ್ತ ಸೆದೆ ಬಡ್ದು ಕೊನೆ ತನಕ ತಗೊಂಡೋಗಿ ಇವ್ರಿಗೆ ಶಿಕ್ಷೆ ಕೊಡುವಂಥ ಕೆಲಸಗಳನ್ನ ಮಾಡಬೇಕು. ಯಾವ ಅಧಿಕಾರಿಗೆ ಇವತ್ತು ಶಿಕ್ಷೆ ಆಗಿದೆ? ಯಾವ ಅಧಿಕಾರಿ ಇವತ್ತು ಜೈಲಿಗೆ ಹೋಗಿದ್ದಾನೆ? ಕುಲ್ಲಂ ಕುಲ್ಲ ಲಂಚ ಕೇಳ್ತಾರೆ, ಕುಲ್ಲಂ ಕುಲ್ಲ ಲಂಚ ತಗೋತಾರೆ, ಯಾರಿಗೂ ಶಿಕ್ಷೆ ಆಗಿಲ್ಲ.
ಹುಣಸೂರಿನಲ್ಲಿ ಕೂಡ ಒಂದು.
ಹುಣಸೂರಲ್ಲೂ ಕೂಡ ಒಂದು ಫಿಂಗರ್ ಪ್ರಿಂಟ್ ಹಗರಣ ಹುಣಸೂರಲ್ಲಿ, ಯಾವುದು ದೇವರಾಜ ಅರಸು ಇದು ನಿಗಮ ಮಂಡಳಿಲಿ ಆಗಿರ್ತಕ್ಕಂಥದ್ದು ಫಿಂಗರ್ ಪ್ರಿಂಟನ್ನು ಫೇಕ್ ಫಿಂಗರ್ ಪ್ರಿಂಟ್ ಮಾಡಿ ಏನಪ್ಪ ತಂಬ್ ಇಂಪ್ರೆಷನ್ ಮಾಡಿ ಅವರು ಇದರಲ್ಲಿ ಯಾವುದಪ್ಪ ಮೇಣದ ಬತ್ತಿನಲ್ಲಿ ತಂಬ್ ಇಂಪ್ರೆಷನ್ ಮಾಡಿ ಅವರು 89 ಜನ ಮಕ್ಕಳನ್ನ ತೋರಿಸ್ತಾರೆ. ಇರೋದೇ 17 ಜನ ಮಕ್ಕಳು. ಆದರೂ ಫಾಲೋ ಅಪ್ ಮಾಡಿದ್ರು ಕೂಡ ಅಲ್ಲಿರ್ತಕ್ಕಂಥ JD, Bengaluru ವಿಧಾನಸೌಧದಲ್ಲಿರುವಂಥ ಜಗದೀಶ್ JD ಆತ ಏನು ಕೇರೆ ಮಾಡ್ತಾ ಇಲ್ಲ. ಇವರೆಲ್ಲ ನಿಜವಾದಂಥ ಸಮಾಜಘಾತಕ ಶಕ್ತಿಗಳಲ್ವಾ? ಇಂಥ ಸಮಾಜಘಾತಕ ಶಕ್ತಿಗಳು ಅಷ್ಟೆಲ್ಲ ನಾವು ಸಾಕ್ಷಿಗಳನ್ನೆಲ್ಲ ಇಟ್ಕೊಟ್ಟು ಎದುರುಗಡೆ ನಾವು ಫಾಸ್ಟ್ ಚೆಕ್ ಮಾಡಿ, ರಿಯಾಲಿಟಿ ಚೆಕ್ ಮಾಡಿ, ಎದುರುಗಡೆ ಕಂಪ್ಯೂಟ್ರಲ್ಲಿ ಆ ಏನಿದೆಯೋ ಅದು ಹಗರಣ ಮಾಡಿದಾರಲ್ಲ, ಅದನ್ನು ಏನಪ್ಪ ತಂಬ್ ಇಂಪ್ರೆಷನ್ನ ಡೂಪ್ಲಿಕೇಟ್ ಮಾಡಿದಾರಲ್ಲ, ಅದನ್ನು ನಾವು ಎದುರುಗಡೆನೇ ತಮ್ಮ ವಾಹಿನಿ ಮೂಲಕನೇ ಮಾಡಿಕೊಟ್ರು ಕೂಡ ಅದನ್ನು ಫಾಲೋ ಅಪ್ ಮಾಡ್ತಾ ಇದ್ರು ಕೂಡ ಇವತ್ತಿಗೂ ಅವ್ರಿಗೆ ಶಿಕ್ಷೆ ಆಗಿಲ್ಲ.
ಇಟ್ಕೊಟ್ಟು
ಈ ಫೋನ್ ಮಾಡಿದ್ರು ಫೋನ್ ರಿಸೀವ್ ಮಾಡೋದಿಲ್ಲ, ಇವರು ಮೆಸೇಜ್ ಹಾಕಿದ್ರು ಮೆಸೇಜ್ ರಿಪ್ಲೈ ಮಾಡೋದಿಲ್ಲ, ದೂರರ್ಜಿ ಕೊಟ್ಟರೆ ಅದಕ್ಕೆ ಸ್ಪಂದನೆ ಕೊಡೋದಿಲ್ಲ.
ಸಿಟ್ಟು
ಇನ್ನೇ ಸಿಟ್ಟು ಬಂದ್ಬಿಟ್ಟು ಅವ್ನು ಇನ್ನೇನು ಮಾಡ್ತಾನೆ? ವ್ಯವಸ್ಥೆ ವಿರುದ್ಧ ಸಿಡ್ದೆದ್ದು ಹೇಳ್ತಾನೆ. ವ್ಯವಸ್ಥೆ ವಿರುದ್ಧ ಒಬ್ಬ ಮನುಷ್ಯ ಸಿಡ್ದೆದ್ದು ಹೇಳ್ತಾನೆ ಅಂದರೆ ಇನ್ನೇನು ಕಾರಣ? ಈಗ ನಕ್ಸಲ್ ಪೀಡಿತ ಪ್ರದೇಶಗಳಲ್ಲಿ ಡಾಂಬರೀಕರಣ, ಕಚ್ಚಾ ರಸ್ತೆ, ಪಕ್ಕಾ ರಸ್ತೆ, ಶಾಲೆ ಅಂತೆಲ್ಲ ಕೊಡ್ತಾರೆ. ನೋಡೋರು ಯಾರು? ಅಲ್ಲಿ ಕಚ್ಚಾ ರಸ್ತೆನೂ ಇಲ್ಲ, ಪಕ್ಕಾ ರಸ್ತೆನೂ ಇಲ್ಲ. ಯಾವುದೋ ಒಂದು ಫೋಟೋ ತೆಗಿತಾರೆ, ಯಾವುದೋ ಒಂದು ಕ್ಲೈಮ್ ಮಾಡ್ತಾರೆ, ಪೆನ್ನು ಪೇಪರ್ ವರ್ಕ್ ಮಾಡ್ತಾರೆ. ಪೆನ್ನು ಪೇಪರಲ್ಲಿ ಮಾತ್ರ ನಕ್ಸಲಿಸಮ್, ನಕ್ಸಲ್ ಪೀಡಿತ ಪ್ರದೇಶಗಳಲ್ಲಿ ಅಭಿವೃದ್ಧಿ ಅಷ್ಟೇ. ನಿಜವಾದಂಥ ಅಭಿವೃದ್ಧಿ ಅಲ್ಲಿ ಶಾಲೆ, ಮಕ್ಳುಗಳಿಗೆ ಶಾಲೆ ಇರೋದಿಲ್ಲ, ಮಕ್ಳುಗಳಿಗೆ ಪಾಠ ಹೇಳ್ಕೊಡೋದಿಲ್ಲ, ಕಚ್ಚಾ ರಸ್ತೆ ಪಕ್ಕಾ ರಸ್ತೆ ಏನೂ ಇರೋದಿಲ್ಲ, ಎಲ್ಲ ಹಂಗೆ ಬಿದ್ದಿರುತ್ತೆ. ಕೇಳಕ್ಕೆ ಹೋಯ್ತು ಅಂದರೆ ನಕ್ಸಲ್ ಪಟ್ಟಿಗೆ ಸೇರಿಸ್ತಾರೆ ಅಮಾಯಕರನ್ನ. ಆಯಿತಾ? ಇವರೇನು ಸಾಮಾನ್ಯದವರಲ್ಲ ಇವರು.
ನಕ್ಸಲ್ ಹುಟ್ಟಾಕದೆ ಇವರು.
ನಕ್ಸಲನ್ನು ಹುಟ್ಟಾಕುವಂಥ ವ್ಯವಸ್ಥೆಯನ್ನು ಇವತ್ತಿಗೂ ಕೂಡ ಮಲೆನಾಡು ಭಾಗದಲ್ಲಿ ಅಧಿಕಾರಿಗಳೇ ಮಾಡ್ತಾ ಇರೋದು ಹಾಗೂ ಪೊಲೀಸ್ ಇಲಾಖೆಯವರೇ ಮಾಡ್ತಾ ಇರೋದು. ಇಲ್ಲೂ ಕೂಡ ನಕ್ಸಲನ್ನು ಹುಟ್ಟಾಕುವಂಥ ಕೆಲಸಗಳನ್ನ ಅಧಿಕಾರಿಗಳೇ ಮಾಡ್ತಾ ಇದ್ದಾರೆ. ಅಧಿಕಾರಿಗಳಿಗೆ ತಕ್ಕ ಶಿಕ್ಷೆ ಆಗಬೇಕು. ಲೋಕಾಯುಕ್ತ ಹಾಗೂ ಪರ್ಯಾಯವಾದಂಥ ಯಾವ ಇಲಾಖೆ ಇದೆ ಅವರು ಶಿಕ್ಷೆ ಕೊಡಿಸೋ ತನಕ ನಿದ್ರೆ ಮಾಡಬಾರ್ದು ಅಂತ ಈ ಮೂಲಕ ನಾನು ಹೇಳೋದಕ್ಕೆ ಇಚ್ಛೆ ಪಡ್ತೀನಿ.
ಇಲ್ಲ, ಅಟೆಂಡೆನ್ಸ್ ಅಲ್ಲಿ ನೋಡೋಣ, ಯಾವ ತರಗತಿ ಓದ್ತಾ ಇದ್ದಾನೆ ದರ್ಶನ್ ಯಶಸ್ವಿ ಯಾವ ತರಗತಿ. ಹಾಂ, ಕೊಡು, ಒಂದು ವೀಕ್ದು ಪ್ರಿಂಟ್ ಕೊಡು.
ಪ್ರಿಯಾಂಪಟ್ಟಣ ಸರ್. ಪ್ರಿಯಾಪಟ್ಟಣದಿಂದ ಇಲ್ಲಿಗೆ
ಯಾವ ಹಾಸ್ಟೆಲ್?
ಪ್ರೀ ಮೆಟ್ರಿಕಿಂದ ಪ್ರಮೋಷನ್ ಆಗಿದೆ.
ಯಾವ ಆಯ್ತು.
ಯಾವ ಡೇಟಿಂದ ಕೊಟ್ಟಿಲ್ಲ?
1ನೇ ತಾರೀಕು.
5 ಡೇಸ್ ಆಯಿತು ಇಲ್ಲಿಗೆ. 5 ಡೇಸ್ ಆಯಿತು.
ಅದು ಪ್ರಿಂಟ್ ಕೊಡು.
ಸರ್, ಕೊಟ್ಟಿದ್ದೀನಿ ಸರ್.
ಅವರು ಪುಸ್ತಕ ಅಲ್ಲ, ಈಗ ಏನು ಅಂದ್ರೆ ಯಾವ ಏನೋ ಅಂದ್ರೆ ಈಗ ಅವ್ರು ಏನೋ ಕಂಪ್ಲೇಂಟ್ ಕೊಟ್ಟ, ನೋಟಿಸ್ ಕೊಟ್ಟ ಅಂದ್ರೆ ಈ ತರ ಚಾರ್ಜ್ ಸಾಧಿಸ್ತಾನೆ ಅಂದ್ರೆ.
ಇಲ್ಲ ಸರ್, ನಾಳೆನೂ ನಡ್ದಿರ್ಬೋದು.
ಅಲ್ಲ, ಬಯೋಮೆಟ್ರಿಕ್.
ಇದು wrightnews.